ಸೃಷ್ಟಿಕರ್ತನಾದ ಯೆಹೋವ ದೇವರು ಬರೀತಾನೆ, ನಿನ್ನ ದೇವರಾದ ಯೆಹೋವನನ್ನು ನೀನು ಒಬ್ಬನೇ ಆರಾಧಿಸ್ಬೇಕು. ಎರಡನೇದು, ನರಹತ್ಯೆ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಪಾಪ ಮಾಡಬಾರ್ದು, ಕಳ್ತನ ಮಾಡಬಾರ್ದು. ಆಮೇಲೆ ಎಸ್ಪೆಷಲಿ ಸಬ್ಬತ್ ದಿನನ ನಾವೀಗೇನು ಸಂಡೇ ಸ್ಯಾಟರ್ಡೆ ಅಂತ ಆಚರಿಸ್ತಿದೀವಲ್ಲ, ಆ ಒಂದು ದಿನನ ದೇವ್ರಿಗೋಸ್ಕರ ನೀನು ಮೀಸಲಾಗಿಡಬೇಕು. ಇದೇ ಕಾನೂನ್ನ ಒಂದು ವೀಕೆಂಡ್ ಡೇ ಅಂತ ಮಾಡಿದ್ರು ಫಾರಿನವರು, ದೇವ್ರಿಗೋಸ್ಕರ ರೆಸ್ಟ್ ಡೇ. ಅಲ್ಲಿ ದೇವರು ತನ್ನ ಆಜ್ಞೆಯಲ್ಲಿ ಕೊಡ್ತಾವನೆ, ನೀನು 6 ದಿವಸ ನೀನು ನಿಂದೇನೈತೆ ಕೆಲ್ಸಗಳು ಮುಗಿಸ್ಕೋ, ಒಂದು ದಿನ ನನಗೋಸ್ಕರ ನೀನು ವಿಶ್ರಾಂತಿ ದಿನ ಮಾಡಿ ನೀನು ನನ್ನ ಸನ್ನಿಧಿಲಿ ಇರಬೇಕು.
ಕೆಲಸ
ಯಾಕಿರ್ಬೇಕು? ನನ್ನ ನೀನು ಆರಾಧನೆ ಮಾಡ್ಬೇಕು. ಯಾಕೆ ಆರಾಧನೆ ಮಾಡ್ಬೇಕು ದೇವ್ರಿಗೆ? ದೇವ್ರು ನಮ್ಗೆಲ್ಲ ಕೊಟ್ಟವನೆ. ಕಣ್ಣು ಚೆನ್ನಾಗಿ ಕಾಣ್ತೈತೆ, ಕೈ ಚೆನ್ನಾಗೈತೆ, ಕಾಲೈತೆ, ಉದ್ಯೋಗ ಐತೆ, ನಮ್ನ ಉಸಿರಾಡ್ತಾ ಇದ್ದೀವಿ. ನೀವು ಪ್ರಕಟಣೆ ಗ್ರಂಥದಲ್ಲಿ ನೋಡ್ತೀರಾ, ನೀವು ಮುಂದಿನ ಒಂದು ಏನು ನಮ್ಮ ಪ್ರಪಂಚಕ್ಕೆ, ನಮ್ಮ ಪ್ರಪಂಚ ಮುಂದಕ್ಕೆ ಸಂಭವಿಸುವ ಅನೇಕ 7 ತುತ್ತೂರಿಗಳು, 7 ತುತ್ತೂರಿಗಳು ಊದ್ತಾ ಇದ್ದಾಗ ದೂತರು 7 ರೀತಿಯ ಹಿಂಸೆಗಳು ಈ ಪ್ರಪಂಚಕ್ಕೆ ಕಾದೈತೆ. ಆ ಒಂದು ಇದರಲ್ಲಿ 4 ದಿಕ್ಕುಗಳಲ್ಲಿ ದೂತರು ಗಾಳಿಗಳನ್ನೇ ಹಿಡ್ಕೊಂಡ್ಬಿಡ್ತಾರೆ. ಇಲ್ಲಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ. ನೀವು ನೋಡಿದ್ರಿ ಈ ಕರೋನಾದಲ್ಲಿ ಆಕ್ಸಿಜನ್ ಇಲ್ದಲೆ ಎಷ್ಟು ಜನ ಸತ್ರು, ಊಟ ಇಲ್ದಲೆ ಅಲ್ಲ, ನೀರಿಲ್ದಲೆ ಅಲ್ಲ. ಆಕ್ಸಿಜನ್ ತೆಗೆದ್ರೆ ಏನಾಗ್ತೀವಿ ನಾವು? Dead body. ದೇವ್ರಿಗೆ ಮನುಷ್ಯ ಎದುರ್ತಿಲ್ಲ, ದೇವ್ರೆಲ್ಲವನೇ ಅನ್ಕೊಂಡವ್ರೆ. ಯಜ್ಞದ ಕುರಿಯಾದ ಆತನ ಹೇಳ್ತಾವನೆ, ಚತುರ್ದಿಕ್ಕುಗಳಲ್ಲಿ ಯಾರಿಗೆ? ದೇವದೂತರಿಗೆ 4 ದಿಕ್ಕು ಗಾಳಿಗಳನ್ನ ನೀನು ಹಿಡ್ಕೊಂಡ್ಬಿಡು ಅಂತ ಅವ್ರೆ. ಅವಾಗ ನಮ್ಮ ಪ್ರಪಂಚದ ಗತಿ ಏನು? ಉಚಿತವಾಗಿ ಗಾಳಿ ಕೊಟ್ಟವನ್ ದೇವರು. ಯಾಕೆ? ಆತನ ನಾಮವನ್ನ ನಾವೇನ್ ಮಾಡ್ಬೇಕು? ಸ್ಮರಿಸ್ಬೇಕು. ಅವನು ಮಾಡಿದಂತ ಆಶೀರ್ವಾದ ಉಪಕಾರಗಳಿಗೆ ಆತನಿಗೆ ಸ್ತೋತ್ರ ಹೇಳ್ಬೇಕಷ್ಟೇ. ದೇವರೇನೂ ಕೇಳ್ತಿಲ್ಲ, ನೀನ್ ದುಡ್ಡು ಕೇಳ್ತಿಲ್ಲ, ಆಸ್ತಿ ಕೇಳ್ತಿಲ್ಲ, ಪೊಸಿಷನ್ ಕೇಳ್ತಿಲ್ಲ. ದೇವ್ರಿಗೆ ನಮ್ರವಾಗಿದ್ದು ನಡ್ಕೋ ಅಂತ ಅಷ್ಟೇ ದೇವ್ರು ನಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇರೋದು. ಯಾಕೆ? ಅದು ನಮ್ಮ ಒಂದು ಹಿತಕ್ಕೋಸ್ಕರನೇ ಮಾಡಿರೋದು. ನೀನ್ ಬೆಟ್ಟಕ್ಕೆ ಬಾ, ಲಕ್ಷ ಕೊಡು, ಯಾವುದೂ ಕೇಳ್ತಿಲ್ಲ ದೇವರು. ನಿನ್ನ ಹೃದಯನ ಕೊಡು, ನಮ್ರವಾಗಿರೋಂಥ ಹೃದಯನ ಕೊಡು ಅಂತ ಕೇಳ್ತಾವ್ರೆ. ಇಲ್ಲಿ ನೋಡೋಣ. ಹಾಗಾಗಿ 10 ದಶ ಆಜ್ಞೆಗಳನ್ನ ಕೊಡ್ತಾರೆ. ಅದೇ ಕಾನೂನುಗಳಾಗಿ, ಅದೇ ಒಂದು ಕಾನೂನುಗಳಾಗಿ ಏನ್ ಮಾಡಿದ್ರು?
ವಾಕ್ಯಗಳ.
ಲಾ ಬುಕ್ಕಲ್ಲಿ ಆ ಕಾನೂನುಗಳು ಬಂದವು. ಮತ್ತೆ ಗೊತ್ತಿಲ್ಲ ಆ ಕಾನೂನು ಮಾಡಿದವರು ಯಾರು? ಯೆಹೋವ ದೇವರು.